ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು ನಾನು ಬಂದಿದ್ದೀನಿ ಚಿಂತಾಮಣಿಲಿರೋ ನನ್ನ ಫ್ರೆಂಡ್ ಮನೆ. ಯಾಕಂದ್ರೆ ಇವತ್ತು ನಾವು ಚಿಂತಾಮಣಿಲಿರುವ ಸುಂದರವಾದ ದೇವಸ್ಥಾನ ಕೈಲಾಸಗಿರಿ ದೇವಸ್ಥಾನಕ್ಕೆ ಹೋಗೋದ ಅಂತ ಹೊರಟಿದ್ದೀವಿ. ಹಾಗೆ ಈ ದೇವಸ್ಥಾನ ಬೆಂಗಳೂರಿನಿಂದ ಕೇವಲ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಅಷ್ಟೇ ಇರೋದು. ನೋಡಿ, ಒಳಗಡೆ ಬಂದರೆ ಎಷ್ಟು ಸುಂದರವಾದ ಜಾಗ ಇದೆ. ಇನ್ನೊಂದು ವಿಷಯ ಏನಂದ್ರೆ, ಹೊರಗಡೆ ಎಷ್ಟೇ ಬಿಸಿಲಿದ್ರು ಒಳಗಡೆ ಬಂದ್ರೆ ಸಾಕು, ಅಷ್ಟೇ ತಣ್ಣಗಾಗುತ್ತೆ. ಹಾಗೆ ಒಳಗಡೆ ಹೋದ್ರೆ ಸುಂದರವಾದ ಶಿವನ ಲಿಂಗ ಇದೆ. ಈ ಲಿಂಗದ ವಿಶೇಷತೆ ಏನಂದ್ರೆ, ಇದು ನಾಲ್ಕು ಕಡೆನೂ ಮುಖ ಹೊಂದಿದೆ. ಹಾಗೆ ದರ್ಶನ ಮುಗಿಸಿ ಹೊರಗಡೆ ಬಂದ್ರೆ ಸುಂದರವಾದ ಬೆಟ್ಟದ ಪ್ರದೇಶದ ವ್ಯೂ ಕಾಣುತ್ತೆ. ಎಷ್ಟು ಸುಂದರವಾಗಿದೆ ಅಂದ್ರೆ ಇಲ್ಲಿಂದ ಹೋಗಕ್ಕೆ ಮನಸ್ಸು ಬರಲ್ಲ. ನೀವೇನಾದರೂ ನೆಕ್ಸ್ಟ್ ಟೈಮ್ ಚಿಂತಾಮಣಿ ಕಡೆ ಟ್ರಾವೆಲ್ ಪ್ಲಾನ್ ಮಾಡಿದರೆ ಈ ಒಂದು ಪ್ಲೇಸ್ನ ವಿಸಿಟ್ ಮಾಡೋದು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹಾಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.